ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಕೂರಿಗೇಪಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಸಂಘದ ಅಧ್ಯಕ್ಷರಾಗಿ ಕೆಎಂ ವೆಂಕಟರಮಣ ರೆಡ್ಡಿ, ಉಪಾಧ್ಯಕ್ಷರಾಗಿ ಆರ್ಎನ್ ವೆಂಕಟರಮಣ ಅವಿರೋಧವಾಗಿ ಆಯ್ಕೆಯಾಗಿದ್ದರೆಂದು ಚುನಾವಣಾಧಿಕಾರಿ ದಳಸನೂರು ಸಿಆರ್ಪಿ ಚೆನ್ನಪ್ಪ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಶ್ವನಾಥ್ ರೆಡ್ಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ರೈತರನ್ನು ಆಕರ್ಷಿಸಿ ರೈತರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ತಲುಪಿಸಬೇಕು ಎಂದು ತಿಳಿಸಿದರು.
ಮಾಜಿ ಗ್ರಾಮ ಪಂಚಾಯಿತಿ ಕೂರಿಗೆಪಲ್ಲೆ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ. ಕೂರಿಗೆಪಲ್ಲೆ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಚುನಾವಣೆ ಬಂತು. ದಿನಾಂಕ 23-1-2024ರಂದು ನಾಮಪತ್ರ ಸಲ್ಲಿಕೆ. ಆವತ್ತು 13 ಸ್ಥಾನಕ್ಕೆ 13 ನಾಮಪತ್ರ ಮಾತ್ರ ಬಂತು. ಅದಕ್ಕೆ 13 ಜನನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ವು. ಈಗ 28-1-2024 ಅಂದರೆ ಈ ದಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಸಬೇಕಾಗಿತ್ತು. ಅದೇ ಪ್ರಕಾರವಾಗಿ ಅಧ್ಯಕ್ಷರಾಗಿ ಎಲ್ಲರನ್ನೂ ಒಗ್ಗಟ್ಟಾಗಿ ಇದು ವಿಶ್ವಾಸಕ್ಕೆ ತೆಗೆದುಕೊಂಡು ವೆಂಕಟರಮಣ ರೆಡ್ಡಿ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಆರ್.ಎನ್. ವೆಂಕಟರಮಣಪ್ಪನವರನ್ನು ಉಪಾಧ್ಯಕ್ಷ ಆಯ್ಕೆ ಮಾಡಿದ್ರು. ಇವರು ಹಿಂದಿನಿಂದ ಸ್ವಲ್ಪ ಇನ್ನೂ ಮುನ್ನಡೆಸ್ಕೊಂಡು ಹೋಗಬೇಕು, ಹಾಲು ಹೆಚ್ಚಾಗಿ ಬರೋಕ್ಕೆ ರೈತರಲ್ಲಿ ಮನವರಿಕೆ ಮಾಡಿ ಹಾಲು ಹೆಚ್ಚಾಗಿ ಬರೋಕ್ಕೆ ಮಾಡಬೇಕು. ತಿಂಗಳು ಒಂದ್ಸಲ ಇವರು ಒಂದು ಮೀಟಿಂಗ್ ಕರೆದು ಮೀಟಿಂಗಲ್ಲಿ ಏನು ಸಹಾಯಧನ ಬರುತ್ತೆ ಎಲ್ಲ ಜನರಿಗೆ ಅದು ಸೇರಬೇಕೆ ಇವರು ಪ್ರಯತ್ನ ಮಾಡ್ತಾರೆ ಅಂತ ಇವ್ರ ಮೇಲೆ ನಂಬಿಕೆ ಇತ್ತು. ಇವರಿಬ್ಬರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ.
ರೆಡ್ಡಿ ಅಂತ ಇಲ್ಲಿ ನಡೆದಿರೋದು ಈ ಕೂರಿಗೇಪಲ್ಲಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಎಲೆಕ್ಷನ್ ನಡೆದಿದೆ. ಇಲ್ಲಿ ಸುಮಾರು ಮೊದಲಿಂದಾನೂ ಇಲ್ಲಿ ರಮೇಶ್ ಕುಮಾರ್ ಪಕ್ಷದಿಂದ, congress ಪಕ್ಷದಿಂದ ಎಲ್ಲ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾ ಇದ್ದಾರೆ. ಇವಾಗ 13 ಜನ ನಿರ್ದೇಶಕರಿಗೂ ಚುನಾವಣೆ ನಡೀಬೇಕಾಗಿತ್ತು. ಎಲ್ಲ ಏಕೀಭಾವದಿಂದ 13 ಜನ ನಿರ್ದೇಶಕರನ್ನು ಇನಾಮಿನೇಷನ್ ಆಗಿ ಚುನಾವಣೆ ಆಗಿದ್ದಾರೆ. ಇವತ್ತು ಅಧ್ಯಕ್ಷರ, ಉಪಾಧ್ಯಕ್ಷರ ಸ್ಥಾನಕ್ಕೆ ಎಲೆಕ್ಷನ್ ನಡೀಬೇಕಾಗಿತ್ತು. ಇವತ್ತು ನಡೀತು. ಇವಾಗ ಸುಸೂತ್ರವಾಗಿ ನಡೆದಿದೆ. ಎಲ್ಲ ಜನರು 13 ಜನ ಏಕೀಭಾವದಿಂದ ಇವರು ನಮ್ಮ ವೆಂಕಟರಮಣ ರೆಡ್ಡಿ ಅವರನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ. ಉಪಾಧ್ಯಕ್ಷರನ್ನಾಗಿ ವೆಂಕಟರಮಣಪ್ಪ ಅವರನ್ನು ನೇಮಕ ಮಾಡಿದ್ದಾರೆ. ಮತ್ತು ಇಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ತುಂಬ ಸುಸಿದ್ಧವಾಗಿ ನಡೀತಾ ಇದೆ. ಸುಮಾರು ಯಾವುದೇ ಒಂದು ಅಡೆತಡೆಗಳಿಲ್ಲದೆ ಎಲ್ಲ ಸುಮಾರು ಇಲ್ಲಿ ಹಾಲು ಬರ್ತಾ ಇದೆ. ನಮ್ಮ ಬಾರ್ಡ್ರ್ ಇರುವುದರಿಂದ ಇದಕ್ಕೆ ಬೇಕಾದ ಮೂಲ ಸೌಕರ್ಯಗಳೆಲ್ಲ ಒದಗಿಸಿದ್ದಾರೆ. ನಮ್ಮ ರಮೇಶ್ ಕುಮಾರ್ ಸಾಹೇಬರು ಅವ್ರ ಕಡೆಯಿಂದ ತುಂಬ ಅನುಕೂಲ ಮಾಡಿದ್ದಾರೆ. ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಜನರಿಗೂ ಈ ಹಾಲು ಉತ್ಪಾದಕರ ಸಹಕಾರದಿಂದ ತುಂಬ ಉಪಯುಕ್ತವಾಗಿದೆ. ಇಲ್ಲಿ ಸುಮಾರು 13 ಜನರನ್ನು ಸೇರಿ ಏಕೀಭಾವದಿಂದ ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ನೇಮಕ ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ನಾವಿಲ್ಲಿ ನೆರೆದಿರುವುದೆಲ್ಲ ನಮ್ಮ congress ಪಕ್ಷದ ಮುಖಂಡರು ವಿಶ್ವನಾಥ ರೆಡ್ಡಿ, ಶಂಕರಪ್ಪ ಮತ್ತು ಇಲ್ಲಿ ನೆರೆದಿಕ್ಕ ಇನ್ನೂ ಅನೇಕ ನಮ್ಮ ಮುಖಂಡರೆಲ್ಲರ ಹೆಸರು ಇದೆ. ಎಲ್ಲರೂ ಸೇರಿ ಇಲ್ಲಿ ಏಕೀಭಾವದಿಂದ ಮಾಡಿದ್ದೀವಿ. ಯಾವುದೇ ಸಂತೋಷದಿಂದ ನಡೆದಿದೆ ಅಧ್ಯಕ್ಷರು ಉಪಾಧ್ಯಕ್ಷರು.